ನಾಲ್ಕು ದಿವಸಗಳ ಹಿಂದೆ ಹಿಪ್ಪರಗಿ ಬ್ಯಾರೇಜದ ಇಪ್ಪತ್ತೆರಡನೇ ಗೇಟು ನೀರಿನ ಒತ್ತಡಕ್ಕೆ ಮಣಿದು ಅದು ಕಿತ್ತು ಹೋದಂಥ ಸಂದರ್ಭದಲ್ಲಿ ಸುಮಾರು ಎಂಟರಿಂದ ಒಂಬತ್ತು ಸಾವಿರ ಕ್ಯೂಸೆಕ್ಸ್ ಆ ಗೇಟದಿಂದ ನೀರು ಹೊರಗಡೆ ಹೋಗ್ತಾಯಿತ್ತು. ಕೃಷ್ಣಾ ದಂಡೆ ಮೇಲಿರ್ತಕ್ಕಂಥ ಜಮಖಂಡಿ ತಾಲೂಕು ಇರ್ಬೋದು, ಅಥಣಿ ತಾಲೂಕು, ಕಾಗವಾಡ ತಾಲೂಕು, ಚಿಕ್ಕೋಡಿ ತಾಲೂಕು, ರಾಯಬಾಗ ತಾಲೂಕು, ಈ ಐದು ತಾಲೂಕಿನಲ್ಲಿ ಬರ್ತಕ್ಕಂಥ ಸುಮಾರು ಏಳ್ನೂರು ಹಳ್ಳಿಗಳು ಕುಡಿ ನೀರಿನ ಅವಲಂಬನೆ ಅದೇ ನೀರಿನ ಮೇಲೆ. ಎರಡೂ ಬದಿಗೆ ಸಾಕಷ್ಟು ನೀರಾವರಿ ಇರೋದರಿಂದ ಸುಮಾರು ಮೂರು ಲಕ್ಷ ಹೆಕ್ಟರ್ ಪ್ರದೇಶಕ್ಕೆ ನೀರನ್ನು ಕೊಡ್ತಕ್ಕಂಥ ಒಂದು ಪ್ರದೇಶ. ಅದರಿಂದ ಭಾಳ ಆತಂಕಕ್ಕೊಳಗಾಗಿದ್ರು ಎಲ್ಲ ರೈತರು. ನಮ್ಮ ನೀರಾವರಿ ಇಲಾಖೆ ಅಧಿಕಾರಿಗಳು ಭಾಳಷ್ಟು ಹಗಲು ರಾತ್ರಿ ಊಟ ನಿದ್ದೆ ಬದಿಗಿಟ್ಟು ಯುದ್ಧೋಪಾದಿಯಲ್ಲಿ ಕಾರ್ಯವನ್ನು ಮಾಡಿದ್ದಾರೆ. ಹೊಸಪೇಟೆಯಿಂದ, ಹೈದರಾಬಾದ್ದಿಂದ ಮತ್ತು ಮಹಾರಾಷ್ಟ್ರದಿಂದ ಕೆಲವೊಂದು ತಜ್ಞರನ್ನು ತಂದುಕೊಂಡು ಇಲಾಖೆ ಎಲ್ಲ ಅಭ್ಯಂತರಗಳನ್ನು ಕರೆಸಿಕೊಂಡು ಅದರ ನೇತೃತ್ವವನ್ನು ನಮ್ಮ ಕೆ ಎನ್ ಎನ್ ಎಲ್ಲದ ವ್ಯವಸ್ಥಾಪಕ ನಿರ್ದೇಶಕರು ರಾಜೇಶ್ ಅಮೀನ್ಬಾಯಿ ಅವರ ಒಂದು ಹಿರಿಯತನದಲ್ಲಿ ಎರಡು ದಿನಗಳ ಕಾಲ ಹಗಲು ರಾತ್ರಿ ಕಾರ್ಯವನ್ನು ನಿರ್ವಹಿಸಿ ಪುನಃ ಗೇಟ್ಗಳನ್ನು ಅಳವಡಿಸಿ ಟಿ ಬಿ ಡ್ಯಾಮ್ದಲ್ಲಿ ಯಾವ ಥರದಿಂದ ಆತಂಕ ಆಗಿತ್ತೋ ಅದೇ ಥರದಿಂದ ಕೃಷ್ಣಾ ದಂಡೆಯಲ್ಲಿರ್ತಕ್ಕಂಥ ಹಿಪ್ಪರಗಿ ಅಣೆಕಟ್ಟದ ಆ ನೀರಿನ ಫಲಾನುಭವಿಗಳಿಗೆ ಎಲ್ರಿಗೂ ಕೂಡ ಆತಂಕ ಆಗಿತ್ತು. ನಾನು ಅಭ್ಯಂತರಗಳನ್ನು, ತಜ್ಞರನ್ನು ಮತ್ತು ವಿಶೇಷವಾಗಿ ವ್ಯವಸ್ಥಾಪಕ ನಿರ್ದೇಶಕರನ್ನು ಮತ್ತು ಈ ಕಾರ್ಯದಲ್ಲಿ ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಏನು ಸಹಕಾರ ಮತ್ತು ಸಹಾಯವನ್ನು ಮಾಡಿರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ನಾನು ಅಖಂಡ ಈ ನಾಲ್ಕು ತಾಲೂಕಿನ ರೈತರ ಪರವಾಗಿ, ಸಾರ್ವಜನಿಕರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೀನಿ.
ಕಾರಣ ನಿರ್ವಹಣೆ ಸರಿಯಾಗಿ ಆಗಿಲ್ಲ ಅನ್ನುವಂಥ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಸರ್.
ಅದ್ರ ಬಗ್ಗೆ ನಾನು ವ್ಯವಸ್ ವ್ಯವಸ್ಥಾಪ ವ್ಯವಸ್ಥಾಪಕ ನಿರ್ದೇಶಕರಿಗೆ ಈಗಾಗಲೇ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ.
ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ.
ಇದಕ್ಕೆ ಕಾರಣ ಏನು, ಇದಕ್ಕೆ ಲೋಪ ಯಾರಿಂದಾಗಿದೆ, ಏನಾಗಿದೆ, ಅದನ್ನು ಒಂದು ಅಧ್ಯಯನ ಮಾಡಿಕೊಂಡು ಒಂದು ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡ್ರಿ. ಅಂಥದ್ದೇನಾದರೆ ಇಲಾಖೆಯ ಇಂಜಿನಿಯರ್ಸು ಅಥವಾ ನಿರ್ವಹಣೆ ಮಾಡ್ತಕ್ಕಂಥವ್ರದ್ದು ಏನಾದರೆ ಲೋಪ ಇದ್ದರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೋಕ್ಕೆ ಈಗಾಗಲೇ ನಾವು ತೀರ್ಮಾನ ಕೂಡ ಮಾಡಿದ್ದೀವಿ.
ಸರ್, ಎಲ್ಲ ಗೇಟ್ಗಳನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕು, ಮತ್ತೊಮ್ಮೆ ಹೊಸ ಗೇಟ್ಗಳನ್ನ ಅಳವಡಿಸ್ಬೇಕಂತೇಳಿ ಒಂದಿಷ್ಟು ಮಾತು ಕೇಳಿ ಬರ್ತಾ ಇದೆ ಸರ್.
ಅದನ್ನು ಈಗಾಗಲೇ ನಾವು ಚರ್ಚೆ ಮಾಡಿದ್ವಿ. ಸಂಪೂರ್ಣ ಈಗ ಇಪ್ಪತ್ತ ಒಂದು ವರ್ಷ ಆಯಿತು. ಅದರ ಸ್ಟೆಮಿನಾ ಚೆಕ್ ಮಾಡಿಸ್ತೀವಿ. ಸ್ಟೆಮಿನಾ ಚೆಕ್ ಮಾಡಿ ಇನ್ನೂ ಕೆಲವೊಂದು ದಿವಸ ಅದರ ಸ್ಟೆಮಿನಾ ಇದೇ ನಡೀತಿದೆ ಅಂತಂದರೆ ಇನ್ನೊಂದು ಸ್ವಲ್ಪ ದಿವಸ ಅದನ್ನು ಮುಂದುವರಿಸ್ತೀವಿ. ಸ್ಟೆಮಿನಾ ಲಾಸ್ ಆಗಿದೆ, ಅದನ್ನು ಬದಲಾವಣೆ ಮಾಡಬೇಕು ಅಂತೇಳಿ ತಂದಿರೋ ಅದಕ್ಕೆ ಏನಾದರೂ ನಮಗೆ ವರದಿ ಕೊಟ್ಟರೆ ಮಾಡಲೇಬೇಕಾಗತ್ತೆ. ಇದು ಒಂದು ಕಾರ್ಯ ಅಂತಲ್ಲ, ಲಕ್ಷಾಂತರ ಜನರ ಜನೋಪಾಯಕ್ಕೆ ಉಪಯೋಗ ಆಗ್ತಕ್ಕಂಥ ಒಂದು ಇದು ಯೋಜನೆ ಇರೋದರಿಂದ ಇಲ್ಲಿ ಹಣಕಾಸಿನ ಒಂದು ವ್ಯವಸ್ಥೆ ನೋಡಿಕೊಂಡು ಅನ್ನುವಂಥ ಪ್ರಶ್ನೆ ಉದ್ಭವ ಆಗಲ್ಲ. ಈಗ ಮಸ್ಟ್ ಆ್ಯಂಡ್ should ಅಂತಾರಲ್ಲ, ಹಂಗಿದು ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ಕಾರ್ಯ ಇರೋದರಿಂದ ಬೇರೆ ಯಾವುದಾದ್ರೂ ಒಂದು ಅಭಿವೃದ್ಧಿ ಕೆಲಸ ನಿಲ್ಲಿಸಾದ್ರೂ ಇದನ್ನು ಮಾಡಬೇಕಾಗುತ್ತೆ. ತಜ್ಞರ ವರದಿ ಬಂದ ಮೇಲೆ ಹಂಗೇನು ಇದು ಬದಲಾವಣೆ ಮಾಡಬೇಕು ಅಂತಂದರೆ ನಾವು ಅಂದಾಜು ಒಂದು ಲೆಕ್ಕ ಹಾಕಿದ್ವಿ, ಒಂದು ಮುನ್ನೂರು ಕೋಟಿ ಬೇಕಾಗತ್ತೆ. ಎಲ್ಲ ಡೋರ್ಗಳನ್ನು ರಿಪ್ಲೇಸ್ ಮಾಡಬೇಕಾತಂದರೆ, ಎಲ್ಲ ಗೇಟ್ಗಳನ್ನು ಅದನ್ನು ತೆಗೆದು ಹೊಸದಾಗಿ ಹಾಕಬೇಕಾದ್ರೆ ಒಂದು ಮುನ್ನೂರು ಕೋಟಿ ರೂಪಾಯಿ ಖರ್ಚಾಗುತ್ತೆ. ತಜ್ಞರ ಒಂದು ವರದಿ ತೊಗೋತೀವಿ, ಅದರ ಸ್ಟೆಮಿನಾ ಚೆಕ್ ಮಾಡ್ತಾರೆ. ಅಲ್ಲಿ ಕೊನೆ ಇಪ್ಪತ್ತ ಎರಡನೇ ಗೇಟ್ ಕಿತ್ತಿರ್ತಕ್ಕಂಥದ್ದಕ್ಕೆ ಕಾರಣ ಏನು ಅನ್ನೋದು ಕಂಡುಹಿಡಿತಾ ಇದ್ದೀವಿ. ಸುಮಾರು ಆರು ಟಿ ಎಮ್ ಸಿ ಒಂದು ನೀರನ್ನು ಹಿಡಿತಕ್ಕಂಥ ಒಂದು ಡ್ಯಾಮು, ಏಳ್ನೂರು ಹಳ್ಳಿಗಳ ಕುಡಿ ನೀರು ಮತ್ತು ಈ ದೊಡ್ಡ ಪ್ರಮಾಣದಲ್ಲಿ ನೀರಾವರಿಗೆ ಒಂದು ಉಪಯೋಗ ಆಗ್ತಕ್ಕಂಥದ್ದು. ಆರು ಟಿ ಎಮ್ ಸಿ ನೀರು ನಮಗೆ ಬೇಕಾಗ್ತಿತ್ತು. ಆರು ಟಿ ಎಮ್ ಸಿ ನೀರು ಸಂಗ್ರಹ ಆಗಿತ್ತು. ಈ ಒಂದು ಗೇಟು ಕಿತ್ತು ಹೋಗಿದ್ದರಿಂದ ಎರಡು ಟಿ ಎಮ್ ಸಿ ನೀರು ಕೆಳಗೆ ಭಾಗಕ್ಕೆ ಹೋಯಿತು. ಅದೇನು ಹಾಳಾಗಿಲ್ಲ, ಅದು ಕೆಳಗಡೆ ಭಾಗದ ರೈತರಿಗೆ ಅದು ಉಪಯೋಗ ಆಗಿದೆ. ಅಂದರೆ ಆಲ್ಮಟ್ಟಿ ಹಿನ್ನೀರಿನ ಜನರಿಗೆ ಅದರದ್ದು ಉಪಯೋಗ ಆಗಿದೆ. ಭಾಳಷ್ಟು ಜನ ಅದು ಪೋಲಾಗಿ ಹೋಯ್ತು, ಹಾಳಾಗಿ ಹೋಯ್ತು, ಭಾಳಾಗಿ ಹೋಗಿಲ್ಲ. ಅದು ನೀರು ನಮ್ಮಲ್ಲೇ ಮತ್ತು ನಮ್ಮ ರಾಜ್ಯದ ನಮ್ಮ ಭಾಗದ ರೈತರಿಗೇ ಆ ನೀರು ಎರಡು ಟಿ ಎಮ್ ಸಿ ಉಪಯೋಗ ಮಾಡಲಿಕ್ಕೆ ಆಗ್ತದೆ. ನಮಗೆ ಏಪ್ರಿಲ್ ಮೇ ತಿಂಗಳಲ್ಲಿ ಎರಡು ತಿಂಗಳಿಗೆ ಕೊರತೆ ಆಗುತ್ತೆ.
ಈ ಕೊರತೆಯನ್ನು ನೀಗಿಸಲಿಕ್ಕೆ ಈಗಾಗಲೇ ನಮ್ಮ ನೀರಾವರಿಯ ಸಚಿವರಾಗಿರ್ತಕ್ಕಂಥ, ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ನಾವು ಚರ್ಚೆ ಮಾಡಿದ್ದೀವಿ. ನಮ್ಮ ಮುಖ್ಯಮಂತ್ರಿಗಳ ಕಡೆಯಿಂದ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರಿತೀವಿ. ಈಗ ಆಗಿರ್ತಕ್ಕಂಥ ಒಂದು ಏನು ಗೇಟ್ ಕಿತ್ತು ಹಾನಿಯಾಗಿದೆ, ಇದರಿಂದ ನೀರನ್ನು ಪೋಲ ಆಚೆಕಡೆ ಕೆಳಭಾಗಕ್ಕೆ ಹೋಗಿದೆ. ಇದು ಅನಿವಾರ್ಯವಾಗಿ ನಮಗಾಗಿರ್ತಕ್ಕಂಥದ್ದು. ಇದು ಕ ಎರಡು ಟಿ ಎಮ್ ಸಿ ನೀರು ನಮಗೆ ಅವಶ್ಯಕತೆ ಇದೆ. ಅದಕ್ಕೆ ಎರಡು ಟಿ ಎಮ್ ಸಿ ನೀರು ಬೇಸಿಗೆ ಕಾಲದಲ್ಲಿ ನೀವು ಬಿಡಕ್ಕೆ ಹತ್ತಿದರೆ ಯಾವಾಗೂ ನದಿ ಒಣಗಿ ಹೋಗೋದು, ಒಂದು ನೀರು ಬೇಗನೆ ಬರಲ್ಲ. ಇದೇ ಸಂದರ್ಭದಲ್ಲಿನೇ ಎರಡು ಟಿ ಎಮ್ ಸಿ ನೀರನ್ನು ಕೊಟ್ಟರೆ ನಮಗೆ ಬೇಸಿಗೆ ಕಾಲದ ಒಂದು ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಎರಡು ಟಿ ಎಮ್ ಸಿ ನೀರನ್ನು ನಮಗೆ ಕೊಡಬೇಕು ಅಂತ ಹೇಳಿ ಅವ್ರಿಗೆ ವಿನಂತಿಯನ್ನು ಮಾಡ್ಕೋತೀವಿ. ಮುಖ್ಯಮಂತ್ರಿಗಳ ಕಡೆಯಿಂದನೂ ಪತ್ರ ಬರೆಸ್ತೀವಿ ಮತ್ತು ಅಲ್ಲಿ ಮುಖ್ಯಮಂತ್ರಿಗಳಿಗೆ, ಇಲ್ಲಿ ನೀರಾವರಿ ಸಚಿವರಿಂದ ಅಲ್ಲಿ ನೀರಾವರಿ ಸಚಿವರಿಗೆ ಒಂದು ಪತ್ರ ಬರೆಸ್ತೀವಿ.